ನಮಸ್ಕಾರ ವೀಕ್ಷಕರೇ, ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಶ್ರೀ ಕಾಶಿಲಿಂಗೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಕಳಶಾರೋಹಣ ಸಡಗರ ಸಂಭ್ರಮದಿಂದ ಜರುಗಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಮುಂಜಾನೆ ಏಳು ಗಂಟೆಗೆ ವೇದಮೂರ್ತಿ ಶ್ರೀ ಗಿರೀಶ್ ದೇವರು ಹಾಗೂ ಕಾಶಿಲಿಂಗೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಮಲ್ಲಪ್ಪ ವೆಂಕಪ್ಪ ದನಗರ ಗದ್ದುಗೆ ಪೂಜಾರಿಗಳು ಇವರ ನೇತೃತ್ವದಲ್ಲಿ ರುದ್ರಾಭಿಷೇಕ ಮತ್ತು ಮಹಾಪೂಜೆ, ಹೋಮ ಹವನಗಳ ಜರುಗಿದವು. ನಂತರ ಸಹಸ್ರಾರು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಒಂಬತ್ತು ಗಂಟೆಗೆ ಕುಂಭ ಆರತಿ ಸಕಲ ವಾದ್ಯ ವೈಭವಗಳೊಂದಿಗೆ ಶ್ರೀಗಳಿಗೆ ಸ್ವಾಗತ ಕೋರಿದ ನಂತರ ಹತ್ತು ಗಂಟೆಗೆ ಕಳಶಾರೋಹಣ ಸಕಲ ಪೂಜ್ಯರ ಸಮ್ಮುಖದಲ್ಲಿ ಸಕಲ ಪೂಜ್ಯರ ಅಮೃತ ಹಸ್ತದಿಂದ ಕಳಶಾರೋಹಣ ಜರುಗಿತು. ನಂತರ ಕಾಶಿಲಿಂಗೇಶ್ವರ ದೇವಸ್ಥಾನದ ಮುಂದೆ ನಿರ್ಮಾಣಗೊಂಡ ನೂತನ ಮಂಟಪ ಉದ್ಘಾಟನಾ ಸಮಾರಂಭ ನೆರವೇರಿತು. ವರದಿ ರವಿಕುಮಾರ್ ಸಿಂಗ್ಗೆ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗೆ ಸಂಪರ್ಕಿಸಿ ಫೋನ್ ನಂಬರ್ ಒಂಬತ್ತು ಒಂಬತ್ತು ಆರು ನಾಲ್ಕು ಎರಡು ಆರು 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 ಏಳು ನಾಲ್ಕು, ಜಮಖಂಡಿ. ಇರ್ಲಿ, ಮತ್ತೆ ನಾಷ್ಟ ಮಾಡ್ತೀವಿ.
ಅಷ್ಟು ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಇಲ್ಲಿ ಪಾಲ್ಗೊಂಡಿದ್ದೀರಿ. ಇನ್ನೊಂದು ನಮಗೆಲ್ಲ ಗೊತ್ತಿರಬೇಕು, ಏನು ಅಂತಂದ್ರೆ ಜಗತ್ತಿನಲ್ಲಿ ಅದರಲ್ಲಿ ವಿಶೇಷವಾಗಿ ಭಾರತ ದೇಶ ಅಂತಂದ್ರೆ ಬಹುಧರ್ಮೀಯ ದೇಶ ಇದು. ಇಲ್ಲಿ ಅನೇಕ ಧರ್ಮಗಳದಾವೆ, ಪಂಥಗಳದಾವೆ ಮತ್ತು ತತ್ವಗಳದಾವೆ. ಅವರವರ ಧರ್ಮ, ಅವರವರ ತತ್ವಗಳನ್ನು ಅವರು ಬಹಳಷ್ಟು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇರೋದನ್ನು ನಾವು ನೋಡ್ತೀವಿ. ಹೇಗೆ ಒಂದು ಬೆಟ್ಟದ ತುದಿಯನ್ನ ಮುಟ್ಟಬೇಕಾದ್ರೆ ನಾವು ಯಾವಾಗ ಬೇರೆ ಕಡೆಯಿಂದನೂ ಕೂಡ ಏರ್ಬೋದು. ಸೇರುವಂತಹ ಗುರಿ ಮತ್ತು ಮಾರ್ಗ ಒಂದೇ ಹೇಗಿದೆಯೋ ಹಂಗ ನಮ್ಮ ತತ್ವಗಳು ಧರ್ಮಗಳು ಬೇರೆ ಬೇರೆ ಇದ್ರೂ ಕೂಡ ನಾವು ಸೇರುವಂಥ ಮಾರ್ಗ ಅಂದ್ರೆ ಮುಕ್ತಿ ಮಾರ್ಗ. ಹಾಗಾಗಿ ಆ ಮುಕ್ತಿಯನ್ನು ನಾವು ಪಡಿಬೇಕು ಅಂತಂದ್ರೆ ಮನುಷ್ಯನಾದಂಥವನು ಈ ಮೂರನ್ನು ಯಾವಾಗೂ ಕೂಡ ಮರಿಬಾರ್ದು. ಒಂದು ದೇವರು, ಇನ್ನೊಂದು ಧರ್ಮ, ಇನ್ನೊಂದು ಗುರು. ಧರ್ಮ, ದೇವರು, ಗುರುವಿನ ಮೇಲೆ ಯಾರು ಶ್ರದ್ಧಾ ಭಕ್ತಿಯಿಂದ ನಡ್ಕೋತಾರೋ ಆತ ಮನುಷ್ಯನ ಜನ್ಮ ಅಂತಕ್ಕದ್ದು ಕೂಡ ಸಾರ್ಥಕತೆ ಹೊಂದುತ್ತೆ.
ದೇವರಿಲ್ಲದೆ ಜಗತ್ತೇ ಇಲ್ಲ. ದೇವರು ನಮ್ಗೆ ಯಾವುದೋ ರೂಪದಲ್ಲಿ ನಮಗೆ ಅದಾನ, ಅವನು ಯಾವುದೋ ರೂಪದಲ್ಲಿ ಸಹಾಯ ಸಹಕಾರವನ್ನು ನೀಡ್ತಾನ. ಅವನ ಮೇಲೆ ಒಂದು ನಂಬಿಕೆ ವಿಶ್ವಾಸವನ್ನು ನಾವು ಇಟ್ಟಿದ್ದೇವೆ. ನಾವೇನು ಹೋದ ತಕ್ಷಣ ನಾವು ದೇವಸ್ಥಾನಕ್ಕೆ, ಕಾಶಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋದ ಬಳಿಕ ಯಾವ ದೇವರು ನಿಮ್ಮನ್ನು ಕರೆದಿಲ್ಲ ಬರ್ರಿ ಅಂತೇಳಿ, ಆದರೂ ಕೂಡ ಅವನ ಮೇಲೆ ಒಂದೇನು ನಂಬಿಕೆ ಇದೆ, ಒಂದು ನಂಬಿಕೆ, ಒಂದು ವಿಶ್ವಾಸ, ಭಕ್ತಿ ಇದೆ. ಆ ಭಕ್ತಿ ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗುತ್ತೆ, ಅಲ್ಲಿ ಸೇವೆ ಮಾಡಲಿಕ್ಕೆ ಹಚ್ಚುತ್ತೆ. ಅಂತಹ ಒಂದು ದೇವರ ಮೇಲೆ ನಾವು ನಂಬಿಕೆ ಇಟ್ಟು ನಡೆದೀವಿ ಅಂತಂದ್ರೆ ಮನುಷ್ಯನ ಬದುಕು ಅಂತಕ್ಕದ್ದು ಕೂಡ ಸಾರ್ಥಕತೆ ಹೊಂದತ್ತೆ. ಅದಕ್ಕಾಗಿ ಹೇಳ್ತಾರೆ, ದೇವರಿಗೆ ಕೋಪ ಬಂತು ಅಂತಂದ್ರೆ ದೇವರು ನಮ್ಮನ್ನ ಎಲ್ಲಿ ಕಳಿಸ್ತಾನ? ಡಾಕ್ಟರ್ ಹತ್ರ ಕಳಿಸ್ತಾನ. ದೇವರಿಗೆ ಕೋಪ ಬಂತು ಅಂದ್ರೆ ನಮ್ಮನ್ನ ಎಲ್ಲಿ ಕಳಿಸ್ತಾನ? ಡಾಕ್ಟರ್ ಹತ್ರ ಕಳಿಸ್ತಾನ. ಡಾಕ್ಟರ್ಗೆ ಕೋಪ ಬಂತು ಅಂದ್ರೆ ಯಾರ ಹತ್ರ ಕಳಿಸ್ತಾನ? ದೇವ್ರ ಹತ್ರ ಕಳಿಸ್ತಾನ. ದೇವರಿಗೆ ಕೋಪ ಬಂತು ಅಂದ್ರೆ ಡಾಕ್ಟರ್ ಹತ್ರ, ಡಾಕ್ಟರ್ ಕೋಪ ಬಂತು ಅಂದ್ರೆ ದೇವರ ಹತ್ರ. ಅದಕ್ಕಾಗಿ ದೇವರಿಗೆ ಕೋಪ ಬರದ ಹಾಗೆ ನಾವು ನಡ್ಕೋಬೇಕು ಅಂತ. ಅದಕ್ಕಾಗಿ ದೇವರ ಮೇಲೆ ನಮಗೆ ಭಯ ಮತ್ತು ಭಕ್ತಿನೂ ಕೂಡ ಇರಬೇಕು. ಭಯ ಇರ್ಲಿಕ್ಕಂದ್ರೆ ನಾವು ದೇವರನ್ನ ನಾವು ಅಂಜೋದಿಲ್ಲ. ಭಯ ಇತ್ತು ಅಂದ್ರೆ ನಾವು ದೇವ್ರಿಗೆ ಹೋಗ್ತೀವಿ. ಕೆಲವೊಂದಿಷ್ಟು ಜನ ಅಮಾವಾಸ್ಯೆಗೆ ಮಹಾಲಕ್ಷ್ಮಿ ಬಹಳ ದೂರ ದೂರದಿಂದ ಬರ್ತಾರೆ. ಯಾಕೆ ಬರ್ತಾರೆ ಅಂತಂದ್ರೆ ಕೆಲವೊಂದಿಷ್ಟು ಜನ ಭಕ್ತಿಯಿಂದ ಬರ್ತಾರೆ, ಕೆಲವೊಂದಿಷ್ಟು ಜನ ಭಯದಿಂದ ಬರ್ತಾರೆ. ಭಯದಿಂದ ಯಾಕೆ ಬರ್ತಾರೆ ಅಂತಂದ್ರೆ ಈ ವರ್ಷ ಈ ಒಂದು ಅಮಾವಾಸ್ಯೆಗೆ ನಾನು ಲಕ್ಷ್ಮಿಗೆ ಹೋಗಿ ಕಾಯಿ ಹೊಡ್ಸ್ಕೊಂಡು ಬರ್ಲಿಲ್ಲ ಅಂತಂದ್ರೆ.
ಆದರ್ಶದ ಕತೆಗಳನ್ನ ಹೇಳ್ರಿ. ವೀರರಾಣಿ ಕಿತ್ತೂರಾಣಿ ಚೆನ್ನಮ್ಮಜಿ ಅಂತ ಆದರ್ಶದ ಕತೆಗಳನ್ನ ಹೇಳಿ, ವೀರ ಆಗಿರ್ತಕ್ಕಂಥ ಅಹಿಲ್ಯಾದೇವಿ ಹೋಳ್ಕರ್ ಅಂತ ಆದರ್ಶದ ಕತೆಗಳನ್ನ ಹೇಳಿ, ಬುದ್ಧ ಬಸವ ಅಂಬೇಡ್ಕರ್ ಆದರ್ಶಗಳನ್ನ ನಮ್ಮ ಮಕ್ಕಳಿಗೆ ಕಳಿಸಿಕೊಟ್ಟಾಗ ಮಾತ್ರ ಈ ಭಾರತ ದೇಶ ಅಭಿವೃದ್ಧಿ ಕೂಡ ಹೊಂದುತ್ತದ, ಈ ದೇಶದ ಸಂಸ್ಕಾರ ಕೂಡ ಉಳಿತದ ಅನ್ನುವಂತ ಮಾತನ್ನ ಹೇಳಿ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡ್ಕೊಂಡು ಬಂದಿದೆ. ಅದರ ಸಮಯ ಬಹಳ ಆಗ್ಯದ, ಎಲ್ಲರೂ ಕೂಡ.
ಕಾಲಕ್ಕೆ ಆಶೀರ್ವಾದ ಮಾಡಿ ಅವತಾರ ಪೂರೈಸ್ತೀನಿ ಅಂತ ಹೊರಟಾಗ ಇಲ್ಲೊಂದು ಪ್ರಶ್ನೆ ಉತ್ಪನ್ನ ಆಗ್ತದೆ. ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡಿರುವಂತಹ ಗಾಂಧಾರಿ ಕೃಷ್ಣನನ್ನ ಪ್ರಶ್ನೆ ಮಾಡ್ತಾಳೆ. ನಮ್ಮ ಅಕ್ಕ ಕುಂತಿ, ಆಕೆಗೆ ಐದು ಜನ ಮಕ್ಕಳು ಪಾಂಡವರು, ನನಗೆ ನೂರೊಂದು ಜನ ಮಕ್ಕಳು. ಐದು ಜನ ಮಕ್ಕಳನ್ನ ಆಕೆಗೆ ಕೊಟ್ಟಿ ಒಂದು ಕೆಟ್ಟ ಮಕ್ಕಳ ಆಕೆಗೆ ಹುಟ್ಟಲಿಲ್ಲ. ನೂರ ಒಂದು ಜನ ಮಕ್ಕಳನ್ನ ನನಗೆ ಕೊಟ್ಟಿ ಒಂದೂ ಚಲೋ ಮಕ್ಕಳು ಹುಟ್ಟಲಿಲ್ಲ.
ನೂರು ನೂರು ಜನ ಕೆಟ್ಟ ಮಕ್ಕಳು ಹುಟ್ಟುವುದಕ್ಕಿಂತ ಇಡೀ ದೇಶವನ್ನ ಬೆಳಗುವಂಥ, ವಂಶವನ್ನ ಬೆಳಗುವಂಥ ಒಬ್ಬನೇ ಒಬ್ಬ ಮಗ ಇದ್ರೆ ಸಾಕು. ಅಡವಿ ಒಳಗ ಸಾವಿರ ಸಾವಿರ ಜಾಲಿ ಗಿಡಗಳು ಬೆಳೆಯುವುದಕ್ಕಿಂತ ಒಂದ ಶ್ರೀಗಂಧದ ಗಿಡ ಬೆಳೀತಂದ್ರೆ ಒಂದು ಗಂಧದ ಗಿಡದಿಂದ ಇಡೀ ಕಾಡೇ ತಾನು ಸುಗಂಧವಾಗಿ ಇರುವಂತೆ, ಹಂಗ ಒಬ್ಬನೇ ಮಗ ಇದ್ರೆ ಸಾಕು, ಇಡೀ ನಮ್ಮ ವಂಶವೇ ಉದ್ಧಾರವಾಗಿ ಹೋಗ್ತಿತ್ತು. ನೂರು ಜನ ಮಕ್ಕಳನ್ನ ಈ ಹೊಟ್ಟಿಯೊಳಗ ಹುಟ್ಟಿಸಿ ಎಲ್ಲರನ್ನೂ ಕೆಟ್ಟವರನ್ನಾಗಿ ಮಾಡಿದೆ. ಐದು ಜನ ಮಕ್ಕಳನ್ನ ಮಕ್ಕಳಿಗೂ ಕೊಟ್ಟರು, ಎಲ್ಲರನ್ನೂ ಚಲೋನ ಮಾಡಿದೆ. ಕೃಷ್ಣ, ನಾ ಮಾಡಿದ್ದು ತಪ್ಪೇನು? ನಮ್ಮಕ್ಕ ಮಾಡಿದ ವ್ರತ ನಾನು ಮಾಡೀನಿ, ನಮ್ಮಕ್ಕ ಮಾಡಿದ ಪೂಜಾ.